ಅಮ್ಮನ ಹೊಲ ಮಾಡ್ಸಿ ಸರಿಲ್ಲ, ಹೊಲ ಮಾಡ್ತಾವಳ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಕೆಲಸ ಬ್ಯುಸಿ, ಏನು ಬ್ಯುಸಿನೇ ಅಂದ್ಕೊಳ್ಳಿ. ಇದು 2 ದಿನದ ವ್ಲಾಗು, 2 ದಿನ ಮಾಡ್ಕೊಂಡಿರೋ ಅಂಥ ವೀಡಿಯೋ. ತುಂಬಾ ಬ್ಯುಸಿಯಾಗಿದೆ ಹೋಗಿದ್ದೀನಿ ಈಗ ಇತ್ತೀಚೆಗಂತೂ. ಕೆಲಸಗಳೇ ಜಾಸ್ತಿ. ಅದೇನು ನಮ್ಮ ಮನೇಲೇ ಹಂಗೋ ಅಥವಾ ಎಲ್ಲರ ಮನೇಲೂ ಹಂಗೋ ಗೊತ್ತಿಲ್ಲ. ಸ್ವಲ್ಪ ಬೆಂಡೆ ಗಿಡ ಹಾಕಿದ್ದೆ, ಒಂದು ಹಾಕಿದ್ದೆ ಸುಮಾರು ಗಿಡನ. ಅದರಲ್ಲಿ ಒಂದು 10 ಗಿಡ ಏನೋ ಹುಟ್ಟಿತ್ತು ಅಷ್ಟೇ. ಅದರಲ್ಲಿ ಒಂದು 5-6 ಗಿಡ ಏನೋ ಹುಟ್ಟಿತ್ತು. 5-6 ಗಿಡ ಹುಟ್ಟಿದ್ರೂ ಕೂಡ ಒಂದು 3-4 ಸರಿ ಕೂದ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡಿ ದೋಸೆ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಿಟ್ಟಿತ್ತು ಬೆಂಡೆಕಾಯಿ. ಸೊ ಒಂದು ತಟ್ಟೆ ಏನಿದೆ ಆ ತಟ್ಟೆ ತುಂಬ ಬೆಂಡೆಕಾಯಿ ಬಿಟ್ಟಿದ್ದು. ಒಂದು 3 ಸರಿ ಕೂದು, 3 ಅಥವಾ 4 ಸರಿ ಕೂದು ಪಲ್ಯ ಮಾಡಿದ್ದೀನಿ. ಸೊ ನಾವೇ ಬೆಳ್ಕೊಂಡು ತರಕಾರಿನ ಅದನ್ನು ಕೂದು ತರಕಾರಿ ಪಲ್ಯ ಮಾಡ್ಕೊಳ್ಳೋದು ಅದು ಏನು ಖುಷಿ ಅಂತೀರ, ಅದೆಷ್ಟು ಸಂತೋಷ ಆಗುತ್ತೆ ಅಂತೀರ. ಸೊ ನನಗಂತೂ ಬೆಂಡೆ ಗಿಡ ಬಂದಾಗ ತುಂಬಾ ಖುಷಿ ಆಯಿತು. ಸೊ ಪಲ್ಯ ಮಾಡಿ ಇವತ್ತು ದೋಸೆ ಮತ್ತು ಪಲ್ಯ ಮಾಡಿದ್ದೆ, ಬೆಂಡೆಕಾಯಿ ಪಲ್ಯ. ಹಾಗೆ ಇವತ್ತು ಆಲೂಗೆಡ್ಡೆ ಕೀಳಕ್ಕೆ ಬಂದಿದ್ದರು, ಒಂದು 7-8 ಆಳು ಆಲೂಗೆಡ್ಡೆ ಕೀಳಕ್ಕೆ ಬಂದಿದ್ದಾರೆ. ಸೊ ಅವ್ರಿಗೇನು ತಿಂಡಿ ಏನಿಲ್ಲ, ಮಧ್ಯಾಹ್ನ ಅಡುಗೆ ಮಾತ್ರ ಮಾಡಿಕೊಡ್ಬೇಕು. ಹಾಗಾಗಿ ಇಲಾತಿ ಕಾಳಿದ್ದು, ಹಸಿ ಇಲಾತಿ ಕಾಳು, ಅದಕ್ಕೆ ಸ್ವಲ್ಪ ಕೋಸು ಮತ್ತು ಈ ಸೋರೆಕಾಯಿ ಎಲ್ಲನೂ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ಅವ್ರು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಹೇಳಿ ಅವರು ಒಂದು ಎಷ್ಟು 4 ಕಡೆ 5 ಜನ ಏನೋ ಬಂದಿದ್ದರು. ಸೊ ಅವ್ರಿಗೆ ಅಡುಗೆಗೆ ಅಂತ ರೆಡಿ ಮಾಡ್ಕೊತಿದ್ದೀನಿ. ಅಡುಗೆ ಎಲ್ಲ ಮಾಡಿ ಅವ್ರಿಗೆ ಊಟಕ್ಕೆ ಹಾಕ್ಕೊಟ್ಟು ಅವ್ರ ಜೊತೆ ಹೋಗಿ ನಾವೊಂದು ಸ್ವಲ್ಪ ಕೆಲಸ ಮಾಡಿದರೆ ಅವರು ಬೇಗ ಬೇಗ ಮಾಡ್ತಾರೆ. ಇಲ್ಲಾಂದರೆ ಅದೇನೋ ಹೇಳ್ತಾರೆ, ಗಾದೆ ಇದೆಯಲ್ಲ, ಗಾದೆ ಹೇಳ್ಬಾರ್ದೇನೋ ಗೊತ್ತಿಲ್ಲ, ಒಟ್ಟು ಗಾದೆ ಹೇಳೋ ಹಂಗೆ ಅದೇನೋ ನಾವು ಮಾಡಿದ್ದು ನಾವೇ, ಅವ್ರು ಮಾಡಿದ್ದು ಹಾಳೆ ಅನ್ನಂಗೆ ಅದು ಹಂಗೆ ಆಗುತ್ತೆ. ಸೊ ಹಂಗಾಗಿ ಅಡುಗೆ ಎಲ್ಲ ಮಾಡಿ ಅವ್ರಿಗೆ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾನು ಕೂಡ ಅವ್ರ ಜೊತೆ ಸ್ವಲ್ಪ ಹೋಗಿ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ನಾವು ಹೋಗಲಿಲ್ಲ ಅಂದರೆ ಅವ್ರು ಮಾಡೋದೇ ಇಲ್ಲ. ಏನು ಅಂದರೆ ಬೇಗ ಆಗೋ ಕೆಲಸನ ನಿಧಾನಕ್ಕೆ ಮಾಡ್ತಾರೆ. ಸೊ ಹಂಗಾಗಿ ಬೇಗನೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂತೂ ಲೇಟ್ ಆಗುತ್ತೇನೋ ಗೊತ್ತಿಲ್ಲ. ಆಲೂಗೆಡ್ಡೆ ಏನು ಜಾಸ್ತಿ ಇಲ್ಲ, ಎಲ್ಲ ಕರ್ಗೋಗಿದೆ. ಅದು ಏನಾಗಿದೆ, ಮಳೆ ಹಿಡ್ಕೊಬಿಡ್ತಲ್ಲ, ಸೊ ಹಂಗಾಗಿ ಒಂದು 20 ದಿನ 30 ದಿನ ಮಳೆ ಹಿಡ್ಕೊಬಿಡ್ತಲ್ಲ, ಎಲ್ಲ ಕರ್ಗೋಗಿದೆ. ಸೊ ಹಂಗಾಗಿ ಆಲೂಗೆಡ್ಡೆ ಏನು ಜಾಸ್ತಿ ಬಿದ್ದಿಲ್ಲ, ಆಲೂಗಡ್ಡೆ ಎಲ್ಲ ಕಿತ್ತಾಯಿತು. ಇನ್ನು ನಮ್ಮ ಮನೆಯವರು ಆಲೂಗಡ್ಡೆ ಕೂಡ ತಗೊಂಡು ಹೋಗ್ತಾರೇನೋ, ನೈಟ್ ಹೋಗ್ತಾರೆ ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ಡೇ ಲಾಗ್ ಇದು. ಮನೆಯವರು ನೈಟೇ ಹೊರಟ್ಬಿಟ್ರು ಬೆಂಗಳೂರಿಗೆ ಆಲೂಗಡ್ಡೆ ತಗೊಂಡು. ಸೊ ನಂಗೆ ನೈಟು ಮಲ್ಕೊಳ್ಳೋಕ್ಕೂ ಭಯ, ಯಾಕಂದರೆ ನಮ್ಮ ಮನೆ ನಿಮಗೆ ಗೊತ್ತು, ಡೈಲಿ ಲಾಗ್ ನೋಡೋರಿಗೆ ಗೊತ್ತಿರುತ್ತೆ ನಮ್ಮದು ಒಂಟಿ ಮನೆ ಅಂತ. ಸೊ ಹಂಗಾಗಿ ನಮಗೆ ಗೊತ್ತಿರೋ ಒಂದೊಂದು ಆಂಟಿ ಇದೆ ಇಲ್ಲಿ. ಸೊ ಆಂಟಿಗೆ ಹೇಳೋಗಿದ್ರು ನಮ್ಮ ಮನೆಯವರು, ಹೋಗಿ ಮಲ್ಕೊಳ್ಳಿ ಅಂತ. ಸೊ ಅವ್ರು ಬಂದು ಮಲ್ಕೊಂಡು ಹೋಗಿದ್ರು. ಮಲ್ಕೊಂಡು ಬೆಳಗ್ಗೆ ಎದ್ದು ಅವ್ರ ಮನೆಗೆ ಹೋಗಿದ್ರು. ಸೊ ನಾನು ಬೆಳಗ್ಗೆ 5 ಗಂಟೆ ಅಥವಾ 5:30 ಅನ್ಕೋತೀನಿ, 5 ಗಂಟೆ ಆಗಿತ್ತು ಅನ್ಕೋತೀನಿ. 5 ಗಂಟೆಗೆ ಎದ್ದು ನಾನು ಇನ್ನು ಹಸುಗಳೆಲ್ಲ ಹೊರಗಡೆ ಕಟ್ಟಾಕಿ ಅದನ್ನು ಹಾಲು ಕರಿಬೇಕಲ್ವ. ಇನ್ನು ಹಾಲು ಕರೀಲಿಲ್ಲ ಅಂದರೆ ಕೆತ್ತಲು ಥರ ಆಗಿಬಿಟ್ಟು ಎಲ್ಲ ಹಸುಗೆಲ್ಲ ಹುಷಾರಿಲ್ದಂಗೆ ಆಗುತ್ತೆ ಅಂತ ಹೇಳಿ ಹಾಲು ಕರಿಯೋಕ್ಕೆ ಅಂತ ಹೇಳಿ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡಿ ದನ ಹೊರಗಡೆ ಕಟ್ಟಾಕಿ ಹಸುಗಳನ್ನ ಫಸ್ಟು, ಆಮೇಲೆ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಮತ್ತೆ ಅದಕ್ಕೆ ಕಲ್ಗಚ್ಚೆಲ್ಲ ಇಟ್ಕೊಂಡು ಆಮೇಲೆ ಕರ ಬಡ್ಕೋಬೇಕು. ನನಗಂತೂ ನಮ್ಮ ಮನೆಯವ್ರು ಇಲ್ಲ ಅಂದರೆ ತಲೆ ಬಿಸಿ, ಯಾಕಂದರೆ ಅವರು ಅಟ್ಲೀಸ್ಟ್ ಕೊಟ್ಟಿಗೆ ಕೆಲಸ ಏನಾದರೂ ಮಾಡಿಕೊಂಡ್ರೆ ನಾನು ಬೆಳಗ್ಗೆ ತಿಂಡಿ ಮಾಡಿ ಮಕ್ಳು ಸ್ಕೂಲಿಗೆ ಕಳಿಸ್ತೀನಿ. ಈಗ ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕು, ತಿಂಡಿನೂ ಕೂಡ ಮಾಡಬೇಕು. ಅಂದರೆ ಏನೋ ನನ್ನ ಲಕ್ಕು ಇವತ್ತು ನಿಶಾಂತಂಗೆ ಹಾಫ್ ಡೇ ಇತ್ತು. ಹಂಗಾಗಿ ಅವನನ್ನು ಸ್ಕೂಲ್ಗೆ ಕಳಿಸ್ಲಿಲ್ಲ. ಯಾಕಂದರೆ ಅವ್ನು 8 ಗಂಟೆಗೆ ಸ್ಕೂಲ್ಗೆ ಹೋಗ್ತಾನೆ, ನನಗೆ ಅಷ್ಟೊತ್ತಿಗೆ ತಿಂಡಿ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಅವನ್ನ ಸ್ಕೂಲ್ಗೇನು ಕಳಿಸ್ಲಿಲ್ಲ. ಏನೇ ಇದ್ರೂ ಗಂಡಸರು ಮನೇಲಿ ಇಲ್ಲ ಅಂದ್ಬಿಟ್ರೆ ಹೆಂಗಸ್ರು ಕೆಲಸ ಮಾಡೋಕ್ಕಾಗೋದೇ ಇಲ್ಲ ಮಾತ್ರ, ಅವ್ರು ಇರಲೇಬೇಕು. ಸೊ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಆ ಕರ ಎಲ್ಲ ಬಿಡ್ಕೋತಾಯಿದ್ದೀನಿ. ಇನ್ನು ಕರ ಬಡ್ಕೊಂಡು ಹಾಲು ನಮ್ಮ ಪಕ್ಕದ ಮನೆಯವರಿಗೆ ಕೊಟ್ಟು ಕಳಿಸ್ತೀನಿ. ನಮ್ಮ ಎದುರುಗಡೆ ಮನೆಯವರಿದ್ದಾರೆ, ಸೊ ಅವರು ಹಾಲು ತಗೊಂಡೋಗ್ತಾರೆ ಇಲ್ಲಿಂದಲೇ ಕರ ಬಡ್ಕೊಂಡು. ಹಂಗಾಗಿ ಅವ್ರಿಗೆ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಕೊಟ್ಟು, ಇನ್ನು ಹಸುಗಳೆಲ್ಲನೂ ಹೊಲ್ದ ಹತ್ರಕ್ಕೆ ಮೇವಿರೋದಕ್ಕೆ ಕಟ್ಟಾಕ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊಡ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ಬದ ಇರುತ್ತೆ ಅಲ್ವಾ, ಸೊ ಇದು ಆಲೂಗೆಡ್ಡೆ ಕಿತ್ತಿರ್ತೀವಲ್ಲ, ಬದ ಇರುತ್ತಲ್ಲ, ಅಲ್ಲಿ ಕಟ್ಟಾಕ.
ಫ್ರೆಂಡ್ಸ್, ಕೊಟ್ಟಿಗೆ ಕಸ ಗುಡಿಸಿ ಕರ ಬಿಟ್ಟು ತಿಂಡಿ ಮಾಡಕ್ಕೆ ಬಂದಿದ್ದೀನಿ. ನಾನು ಆ್ಯಕ್ಚುಲಿ ನಿಶಾಂತಂಗೆ ಹಾಫ್ ಡೇ ಇದೆ, ಹಾಗಾಗಿ ಅವನಿಗೆ ಸ್ಕೂಲಿಗೆ ಕಳಿಸಿಲ್ಲ ಇವತ್ತು. ಇವತ್ತೇನು ಸ್ವಲ್ಪ ಕೆಲಸ ಇದೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಗಂಡಸ್ರು ಇಲ್ಲ ಅಂದರೆ ಮನೇಲಿ ಕೆಲಸ ಮಾಡೋಕ್ಕೆ ಆಗೋದಿಲ್ಲ. ನನಗಂತೂ ಸಾಕು ಸಾಕಾಗೋಯ್ತು. ಬೆಳಗ್ಗೆ ಅಷ್ಟೊತ್ತಿಗೆ 5:30ಗೆ ಎದ್ದು ಕೊಟ್ಟಿಗೆ ಕಸ ಗುಡಿಸಿ ಕರ ಬಿಟ್ಟು ಹಾಲು ಕೊಟ್ಟು ಕಳಿಸಿ ದನ ಎಲ್ಲ ತೆಗೆದೋಗಿ ಹೊಲ ಬದಿ ಕಟ್ಟಾಕಿ, ಅಂದರೆ ಹುಲ್ಲಿರತ್ತ ಕಟ್ಟಾಕಿ ಬಂದು ಹೊರಗಡೆ ಬಾಗಿಲಿಗೆ ನೀರು ಹಾಕಿ ಕುಂಕುಮ ಇಟ್ಟು ಇವಾಗ ಬಂದು ತಿಂಡಿ ಮಾಡೋಣ. ಒಂದು ಸ್ವಲ್ಪ ಟೊಮೊಟೊ ಪಲಾವ್ ಮಾಡ್ಬಿಡ್ತೀನಿ. ಅವಳಿಗೆ ಸ್ಕೂಲ್ ಇದೆ, 9:30ಗೆ ಹೋಯ್ತಾಳೆ. ಆಲ್ರೆಡಿ 8:45 ಆಗಿದೆ. ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಸೊ ಇವಾಗ ಮಾಡ್ತೀನಿ. ಗಂಡಸ್ರಿಲ್ಲ ಅಂದರೆ ಮಾತ್ರ ತುಂಬಾ ಕಷ್ಟ, ಕೆಲಸ ಮಾಡೋಕ್ಕಾಗಲ್ಲ. ಒಂದು ದಿನನೂ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಕೆಲಸಗಳು ಜಾಸ್ತಿ ಆಗುತ್ತೆ. ಸೊ ಇವಾಗ ತಿಂಡಿ ಮಾಡೋಣ.
ಇನ್ನು ತಿಂಡಿಗೆ ಇವತ್ತು ಟೊಮೊಟೊ ಪಲಾವ್ ಮಾಡಿಬಿಡೋಣ ಸಿಂಪಲಾಗಿ ಅಂತ ಹೇಳ್ಬಿಟ್ಟು ಎಲ್ಲನೂ ಹಚ್ಕೊಂಡಿದ್ದೀನಿ. ಇನ್ನು ಟೈಮ್ ಬೇರೆ ಆಗಿತ್ತು ಬೇರೆ ಏನಾದರೂ ತಿಂಡಿ ಮಾಡೋಕ್ಕೆ ಅಂತ ಹೇಳಿ. ಇನ್ನು ನನ್ನ ಮಗನೂ ಕೂಡ ಟೊಮೊಟೊ ಪಲಾವ್ನೇ ಮಾಡಿಬಿಡಮ್ಮ, ಅದು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಟೊಮೊಟೊ ಪಲಾವ್ನೇ ಮಾಡಿಬಿಟ್ಟೆ. ಅವಳನ್ನೂ ಕೂಡ ಸ್ಕೂಲ್ಗೆಲ್ಲ ಕಳಿಸಿ ನಾನು ನನ್ನ ನಿಶಾಂತಂಗೆ ಹಾಕ್ಕೊಡ್ತಾಯಿದ್ದೀನಿ ಪಲಾವು. ಅವನು ತಿಂತಾವನೆ. ಆ ಪಲಾವಿಗೆ ನಮ್ಮ ಮನೇಲಿ ಬೆಣ್ಣೆ ಇಲ್ಲದೇ ಪಲಾವ್ದು ಹೋಗೋದೇ ಇಲ್ಲ ಒಳಗಡೆಗೆ, ಎಲ್ಲದಕ್ಕೂ ಬೆಣ್ಣೆ ಬೆಣ್ಣೆ ಅಂತ ಹೇಳ್ತಾನೆ. ಸೊ ಆಮೇಲೆ ಬಟ್ಟೆಗಳೆಲ್ಲ ಇದ್ದವು ಸ್ವಲ್ಪ ಒಣಗಾಕವು, ಅವನ್ನೆಲ್ಲ ಬಟ್ಟೆಗಳೆಲ್ಲ ಒಣಗಾಕ್ತಾಯಿದ್ದೀನಿ. ಅವುಗಳನ್ನೆಲ್ಲ ಒಣಗಾಕೋದೇ ಅದೇ ಒಂದು 1 ಅವರ್ ಹಿಡೀತು. ಯಾಕಂದರೆ ಮಳೆ ಅಂತ ಹೇಳ್ಬಿಟ್ಟು ನಾನು ಬಟ್ಟೆ ಎಲ್ಲನೂ ಒಳಗಡೆ ತಂತಿಗೆ ಹಾಕೊಂಡ್ಬಿಟ್ಟಿದ್ದೆ. ಸೊ ಅವನ್ನೆಲ್ಲ ಒಣಗಾಕಿ, ಇನ್ನು ಹಾಡು ಮರಿ ಇದ್ದ ಒಂದು ಎರಡು ಮೂರು, ಆ ಹಾಡು ಮರಿಗೆ ಸೊಪ್ಪು ಕೊಡಿಯೋಣ ಅಂತ ಹೇಳ್ಬಿಟ್ಟು ಸೊಪ್ಪು ಕುಯ್ತಾಯಿದ್ದೀವಿ. ನಾನು ನನ್ನ ಮಗ ಇಬ್ಬರು ಸೇರಿ ಸೊಪ್ಪು ಕುಯ್ತಾಯಿದ್ದೀವಿ. ಅದು ಕುಯ್ಯೋಕ್ಕೂ ಬರ್ತಾಯಿಲ್ಲ, ಏನೋ ಒಂದು ಮಾಡಿ ಕೂದೋ ಹೊತ್ತಿಗೆ. ಫಸ್ಟ್ ಟೈಮ್ ನಾವು ಕೂಡ ಸೊಪ್ಪೆಲ್ಲ ಕುಯ್ತಿರೋದು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.